ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಾವಿನ ಹಣ್ಣಿನ ಉಪದೇಶ. ಒಂದು ಸಲ ಬುದ್ಧನು ತನ್ನ ಶಿಷ್ಯಂದಿರ ಹಾಗೂ ಭಕ್ತರ ನಡುವೆ ಕುಳಿತಿದ್ದರು. ಅವರಲ್ಲಿ ಒಬ್ಬ ಎದ್ದು ನಿಂತು ಕೇಳಿದ, ಭಗವಾನ್, ನಾವು ನಿಮ್ಮ ಉಪದೇಶ ಕೇಳಲು ತುಂಬ ದೂರದಿಂದ ಬಂದಿದ್ದೇವೆ. ನಮಗೆ ಏನಾದರೂ ಉತ್ತಮ ಉಪದೇಶ ನೀಡಿ. ಬುದ್ಧನು ಒಂದು ಚೆನ್ನಾಗಿ ಮಾಗಿದ ಮಾವಿನ ಹಣ್ಣನ್ನು ಕೈಯಲ್ಲಿ ತೆಗೆದುಕೊಂಡು ಅದನ್ನು ಎಲ್ಲರಿಗೂ ತೋರಿಸಿ ಪಕ್ಕದಲ್ಲಿ ಇಟ್ಟ. ಸ್ವಲ್ಪ ಹೊತ್ತು ಕಳೆಯಿತು. ಬುದ್ಧನು ಹಾಗೆ ತೋರಿಸಿ ಏನನ್ನು ತಿಳಿಸಿದನೆಂದು ಯಾರಿಗೂ ಗೊತ್ತಾಗಲಿಲ್ಲ. ಅವರೆಲ್ಲ ಮತ್ತೊಮ್ಮೆ ಬುದ್ಧನನ್ನು ವಿನಂತಿಸಿಕೊಂಡರು, ದಯವಿಟ್ಟು ನಮಗೆ ಉಪದೇಶ ನೀಡು. ಮತ್ತೆ ಬುದ್ಧ ಅದೇ ರೀತಿ ಮಾಡಿದ. ಮಾವಿನ ಹಣ್ಣನ್ನು ಎಲ್ಲರಿಗೂ ತೋರಿಸಿ ಅಲ್ಲೇ ಇಟ್ಟ. ಈ ಬಾರಿ ಕೂಡ ಜನರಿಗೆ ಏನೆಂದು ಅರ್ಥವಾಗಲಿಲ್ಲ. ಇದೇ ರೀತಿ ಬುದ್ಧ 3-4 ಬಾರಿ ಮಾಡಿ ತೋರಿಸಿದ. ಜನರಿಗೆ ಏನು ತಿಳಿಯದೆ ಉಪದೇಶ ಮಾಡುವಂತೆ ಕೇಳಿಕೊಂಡರು. ನಿಮಗೆ 3 ಬಾರಿ ಉಪದೇಶ ನೀಡಿದೆ, ಆದರೆ ನಿಮಗೆ ಏನೂ ಅರ್ಥವಾಗಲಿಲ್ಲ ಎಂದ ಬುದ್ಧ. ಜನರು ಬೆರಗಾಗಿ, ಸ್ವಾಮಿ, ಅದರ ಅರ್ಥವೇನು ಎಂದು ನೀವೇ ತಿಳಿಸಿಕೊಡಿ ಎಂದರು. ಬುದ್ಧ ವಿವರಿಸಿದ, ನೋಡಿ, ಮಾವಿನ ಹಣ್ಣು ಸಿಹಿಯಾಗಿರುತ್ತದೆ. ನೀವು ಕೂಡ ಮಾವಿನ ಹಣ್ಣಿನಂತೆ ಒಳಗೆಲ್ಲ ಸಿಹಿಯಾಗಿರಬೇಕು. ಅದೇ ನಿಮಗೆ ನಾನು ಕೊಡುವ ಉಪದೇಶ. ಎಲ್ಲರೊಡನೆ ಮಧುರವಾಗಿ ಮಾತನಾಡಿ, ಅಹಂಕಾರ ಅಳಿಸುವಂತೆ ಒಳ್ಳೆಯ ಪದಗಳನ್ನೇ ಬಳಸಿ, ಎಲ್ಲರಿಗೂ ಶಾಂತಿ ನೆಮ್ಮದಿ ನೀಡುವಂತಹ ಮಾತುಗಳನ್ನೇ ಆಡಿ. ಇದೇ ಮಾವಿನ ಹಣ್ಣಿನ ಉಪದೇಶ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.